ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿರೋದು ನಿಜಾನ?
ನಾವು ಯಾರೂ ಕೂಡ ಎರಡೂವರೆ ವರ್ಷ ಹಂಚಿಕೆ ಆಯಿತು ಮಾತಾಡಿದ್ರು ಯಾರೂ ಇಲ್ಲ. ಅವ್ರು ಯಾರ್ಯಾರು ಇದ್ದಿದ್ರು ಅನ್ನೋದು ನಮಗೆ ಮಾಹಿತಿ ಇಲ್ಲ. ನಾವು ಹೋಗಲಿ, ಅವ್ರು ಯಾರ್ಯಾರು ಇದ್ದರು ಆ ಸಂದರ್ಭದಲ್ಲಿ ಯಾರ್ಯಾರು ಮಾತಾಡಿದರು ಅನ್ನೋದು ನಮಗೆ ಮಾಹಿತಿ ಇಲ್ಲ. ಅದು ಅಂತ ಇಂಟರ್ನಲ್ ವಿಚಾರ. ಆದ್ದರಿಂದ ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ಇಲ್ಲಿವರೆಗೂ ಯಾರು ಹೆಂಗೆ ಅಂತ ಅವರು ಹೇಳಿಲ್ಲ, ಇವರು ಹೇಳಿಲ್ಲ. ಹಿಂಗಾಗಿ ನಮಗೇನು ಮಾಹಿತಿ ಇಲ್ಲ.
ಈಗ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ಶಾಸಕರನ್ನ ಭೇಟಿಯಾಗೋದು ಗೌಪ್ಯವಾಗಿ ಸಾಕಷ್ಟು ಶಾಸಕರನ್ನ ಬಲಪಡಿಸ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ನ- ಏನಾದ್ರೂ ಸಂಪರ್ಕ
ನಿಮ್ಮನ್ನ ಏನಾದ್ರೂ ಸಂಪರ್ಕ ಮಾಡಿದ್ರ ಸರ್?
ಇಲ್ಲ ಇಲ್ಲ ನೋಡಿರಿ, ಕಾಂಗ್ರೆಸ್ನೊಳಗೆ ಶಾಸಕರು ಹೇಳಿದ್ದು, ಮಂತ್ರಿಗಳು ಹೇಳಿದ್ದು ಏನೂ ನಡೆಯೋದಿಲ್ಲ.
ನಿಮ್ಗೆ ಆಪ್ತರು ಯಾರು ಶಾಸಕರ ಸಂಪರ್ಕ ಆಗಿದೆ?
ಹಿಂದಿದ್ದನೂ ಕೂಡ ಒಂದು ಏನು ನಮ್ಮ ಹೈಕಮಾಂಡ್ ಇದೆ, ಹೈಕಮಾಂಡಿನ ನಿರ್ಣಯವೇ ಅಂತಿಮ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಹೈಕಮಾಂಡ್ ನಿರ್ಣಯ ಮತ್ತು ಡಿ ಕೆ ಶಿವಕುಮಾರ್ ನಾವಿಬ್ಬರೂ ಕೂಡ ಒಪ್ತೀವಿ ಅಂತ ನಿನ್ನೆ ಪತ್ರಿಕೆಯಲ್ಲಿ ಕೇಳಿದ್ದೇನೆ. ಹಾಗಾಗಿ ಸಮಸ್ಯೆನೇ ಇಲ್ಲ.
ಅಂದ್ರೆ ಸರ್, ಶಾಸಕರ ಅಭಿಪ್ರಾಯಕ್ಕೆ ಸಚಿವರ ಅಭಿಪ್ರಾಯಕ್ಕೆ ಮನ್ನಣೆ ಇಲ್ಲ ಕಾಂಗ್ರೆಸ್ ಅಲ್ಲಿ ಹಂಗಾರೆ?
ಅದು ಬೇರೆ. ಯಾವಾಗ ಅಭಿಪ್ರಾಯ ಕೇಳಬೇಕು, ಆಯ್ಕೆ ಆಗಿ ಬಂದ ನಂತರ ಶಾಸಕರ ಅಭಿಪ್ರಾಯ ಕೇಳಿ ಹೈಕಮಾಂಡ್ ತೀರ್ಮಾನ ಮಾಡ್ತಕ್ಕಂಥದ್ದು ನಮ್ಮಲ್ಲಿ ಮೊದಲಿದ್ದ ಬಂದ ಪದ್ಧತಿ ಅದು ಇದೆ. ಶಾಸಕರ ಅಭಿಪ್ರಾಯನೂ ಏನು ಶಾಸಕರು ಹೆಬ್ಬಟ್ಟಿನಲ್ಲ, ಶಾಸಕರು ಅಭಿಪ್ರಾಯ ತಗೊತಾರೆ, ಹೈಕಮಾಂಡ್ ಅಭಿಪ್ರಾಯನೂ ಕೊಡ್ತೈತಿ. ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡಿನ ತೀರ್ಮಾನವೇ ಅಂತಿಮ. ನನಗೆ ಗೊತ್ತಿದ್ದಂಗೆ, ನಮ್ಮ ಗೌಡ್ರಿಗೆ ಗೊತ್ತಿದ್ದಂಗೆ ಎಲ್ಲರಿಗೂ ಹೈಕಮಾಂಡ್ ತೀರ್ಮಾನವೇ ಅಂತಿಮ.
ಸರಿ, ಯಾವಾಗ ಸರ್ ಹೈಕಮಾಂಡ್ ತೀರ್ಮಾನ ಮಾಡೋದು? ಯಾಕಂತ ಹೇಳಿದ್ರೆ ಸಿ ಎಂ ವಿಚಾರದಲ್ಲಿ ಇಬ್ಬರ ನಡುವೆ ಇರ್ತಕ್ಕಂಥ ಸಂಘರ್ಷ ಸಂಘರ್ಷದ ನಡುವೆ ರಾಜ್ಯದಲ್ಲಿ
ಯಾರು ಹೇಳ್ಯಾರ ನಿಮಗೆ ತೀರ್ಮಾನ ತೀರ್ಮಾನ ಮಾಡ್ತೇವೆ ಅಂತ ಹೇಳ್ದಾರೆ ಯಾರು?
ಅಲ್ಲ ಸರ್, ಈ ತೀರ್ಮಾನ ಯಾವಾಗ ಆಗುತ್ತೆ ಅನ್ನೋದು ಸರ್.
ಅಲ್ರಿ, ಯಾರು ಹೇಳ್ಯಾರ ಇದು ತೀರ್ಮಾನ ಮಾಡ್ತೇವೆ ಹೆಂಗೆ ಮಾಡ್ತೇವೆ ಅಂತ ಯಾರು ಹೇಳ್ಯಾರ?
ನಿನ್ನೆ ಖರ್ಗೆ ಖರ್ಗೆ ಅವ್ರು ಹೇಳ್ತಾರೆ, ಖರ್ಗೆ ಅವ್ರು
ಅದ ನಮಗೆ ಗೊತ್ತಿಲ್ಲ. ಖರ್ಗೆ ಅವ್ರು
ಬೆಂಕಿ ಇಲ್ಲದೆ ಹೊಗೆ ಆಡಲ್ವಲ್ಲ
ಹೇಳ್ತಾರೆ ಸರ್,
ಏನು ಹೇಳ್ಯಾರ,
ಸರ್?
ಖರ್ಗೆ ಅವ್ರು ಹೇಳ್ತಾರೆ
ಹೈಕಮಾಂಡು ಅಂತ ವಿಚಾರ ಬಂದಾಗ ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳ್ಯಾರ. ನಿಮ್ಮ ಕಡೆಯಿಂದ ಹೇಳಿಸ್ಕೊಳ್ಳೋದಿಲ್ಲ, ನಾವು ತೀರ್ಮಾನ ಮಾಡ್ತೇವೆ, ನಮ್ಮ ಪಕ್ಷದ ಅಧಿಕಾರ ನಾವು ಹೇಳ್ತೇವೆ ಅಂತ ಅವ್ರು ಹೇಳಿದಾರೆ. ಅಷ್ಟು ಬಿಟ್ಟರೆ ಅವ್ರು ಏನು ಹೇಳಿದ್ರು?
ಸರ್ ಸರ್ ಈ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ.
ಹಾಂ,
ಈಗ ನೀವು ಕ ಸ್ಪಷ್ಟವಾಗಿ ಹೇಳ್ಬಿಟ್ರಿ, ಯಾರು ಹೇಳಿದ್ರ ಆತರ ಯಾರು ಹೇಳಿಲ್ವಲ್ಲ ಅಂತ. ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ, ಸಿದ್ದರಾಮಯ್ಯ ಅವರು ಕೂಡ ಇಲ್ಲಪ್ಪ ಅಧಿಕಾರ ಹಂಚಿಕೆ ಆಗಿಲ್ಲ, ನಾನೇ ಐದು ವರ್ಷ ಸಿಎಂ ಅಂತ ಕಡಾಖಂಡಿತವಾಗಿ ಯಾಕೆ ಮಾಧ್ಯಮಗಳ ಮುಂದೆ ಹೇಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ.
ಹೇಳ್ಯಾರಲ್ರಿ, ಬೇಕಾದಷ್ಟು ಸಲ ಹೇಳ್ಯಾರ. ಡೆಲ್ಲಿಗೆ ಹೋದಾಗ ಹೇಳ್ಯಾರ, ಇಲ್ಲಿ ಬಂದಾಗ ಹೇಳ್ಯಾರ, ಪ್ರೆಸ್ನಾರು ಯಾವಾಗ ಯಾವಾಗ ಕೇಳ್ಯಾರ ಅವಾಗ ಹೇಳ್ಯಾರ. ನಿಮಗೆ ಯಾಕೆ ಡೌಟು ಅಂತ ಅವ್ರು ಕೇಳಾಕತ್ತಾರ, ನಿಮಗೆ ಯಾರು ಹೇಳ್ಯಾರ ಅಂತ ಅವ್ರು ಕೇಳ್ತಾರೆ. ನಾವು ಯಾರಿಗೆ ಹೇಳ್ಬೇಕು ಈಗ ಇದನ್ನು? ಏನು ಅವ್ರಿಗೆ ಹೇಳ್ಬೇಕು, ಇವ್ರಿಗೆ ಹೇಳ್ಬೇಕು? ಅದಕ್ಕೆ ನಮ್ಮ ತೀರ್ಮಾನ ಏನು, ಹೈಕಮಾಂಡ್ ತೀರ್ಮಾನ ತಗೋ ಅಂತಿಮ ಆದ ನಮ್ಮದೇನಾದ್ರು ಏನೂ ಇಲ್ಲ ಬೇರೆ.
ಸರ್, ಈಗ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಥವಾ ಡಿ ಕೆ she ಅವ್ರನ್ನ ಮುಂದುವರಿಬೇಕು ಅನ್ನೋದು ಪ್ರಶ್ನೆ ಇಟ್ಟಾಗ ನಿಮ್ಮ ಅಭಿಪ್ರಾಯ ಏನಾಗಿರುತ್ತೆ?
ನೋಡ್ರಿ, ಹೈಕಮಾಂಡ್ನವರು ರುದ್ರಪ್ಪ ಲಮಾಣಿನ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದರೆ ರುದ್ರಪ್ಪ ಲಮಾಣಿನ ಮುಖ್ಯಮಂತ್ರಿ ಆಗ್ತಾರೆ. ನಮ್ಮ ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಅದಕ್ಕೆ ಯಾವುದೇ ತೀರ್ಮಾನ ಇಲ್ಲ.
ನೀವು
ಅಂದ್ರೆ ತಾವು ಕೂಡ ಸಿಎಂ ಆಗ್ಬೇಕಂತ ಆಸೆ ಇದೆ.
ಅಲ್ಲ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ ಅಂದಾಗ ನನಗೂ ಹೇಳ್ಬೋದು ಅಂತ ನಾನು ಹೇಳ್ತೇನೆ.
ಉದಾಹರಣೆ.
ಯಾಕೆ ಹೇಳಬಾರ್ದು?
ಯಾಕೆ ಹೇಳಬಾರ್ದು?
ಯಾಕೆ ಹೇಳಬಾರ್ದು?
ನಾನು ಹಿಂದಿನ ಸಲ ಮಂತ್ರಿ ಅಂತ ಕೇಳಿರ್ಲಿಲ್ಲಪ್ಪ, ಅವರ ಹೇಳಿ ಮಂತ್ರಿ ಮಾಡಿದರು. ಹಾಗೆ ಇರ್ಬೋದು. ಹೈಕಮಾಂಡಿನ ತೀರ್ಮಾನ ಕಾಂಗ್ರೆಸ್ನಲ್ಲಿ ಅಂತಿಮ. ನಾನು ನಿನ್ನೆನೂ ಕೂಡ ಇದನ್ನು ಹೇಳಿದ್ದೇನೆ.
ಸರ್, ಈಗ ಒಂದು ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಹೋಗಿ ನಿನ್ನೆ ಡಿ ಕೆ ಬ್ರದರ್ಸ್ ಅವರನ್ನ ಭೇಟಿ ಆಗ್ತಾರೆ, ಆ ಮೂರು ಜನ ಶಾಸಕರು. ಎಲ್ಲ ಒಂದ್ ಕಡೆ ಇದು ಬಣ ರಾಜಕೀಯಕ್ಕೆ ಮತ್ತಷ್ಟು ಪುಷ್ಟಿ ಕೊಡಲ್ವಾ ಅಂತ.
ನೋಡ್ರಿ, ನಮ್ಮ ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರು, ಅದರಲ್ಲಿ ಬೇರೆ ಮಾತಿಲ್ಲ. ನಮಗೆಲ್ಲ ಟಿಕೆಟ್ ಕೊಟ್ಟವರು. ಅಂತಿಮವಾಗಿ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ನಾವು ಯಾರೂ ಏನೂ ಹೇಳೋದಿಲ್ಲ. ನಮ್ಮ ಪಕ್ಷದ ಅಧ್ಯಕ್ಷರು ಅಂದಾಗ ನಾವು ಭೇಟಿಯಾಗೋದು, ಕೆಲಸ ಕೇಳೋದು, ಹೇಳೋದು, ಕೇಳೋದು ಇದ್ದೇ ಇರ್ತೈತಿ. ಅವ್ರ ಬಗ್ಗೆ ನಾವು ಬ್ಯಾಕ್ ಭೇಟಿ, ನಾವೇನು ಬೇರೆ ಬಿ ಜೆ ಪಿ ಯಡಿಯೂರಪ್ಪನ ಮಗನ ಭೇಟಿಯಾಗಿದ್ದವರು ಇಲ್ಲ. ನಮ್ಮ ಪಕ್ಷದ ತೀರ್ಮಾನ ತೀರ್ಮಾನ ಕೊಡೋರು ಜಡ್ಜು, ಅದನ್ನು ನಾವು ಕಾಯ್ತೇವೆ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸುಮ್ಮನೆ ಇದು ಏನಾಗೈತಿ, ಊಹಾಪೋಹಗಳು, ಅಲ್ಲಿ ಇದು ಆಗೈತಿ, ಅಲ್ಲಿ ಹುಲಿ ಹೋಗೈತಿ, ಇಲ್ಲಿ ಇಲಿ ಬಂದೈತಿ, ಅದನ್ನು ಇವ್ರು ಹಿಡ್ಕೊಂಡು ಎಳೆದ್ರು, ಅವ್ರು ಏಸು ಬಂದಿದ್ರು, ಇಲಿ ಹಿಡಿಯೋಕೆ ಏಸು ಮಂದಿ ಬಂದಿದ್ರು ಅಂತ ಕೇಳೋ ಜನನೂ ಅದಾರ. ಹುಲಿ ಹಿಡಿಯೋದಲ್ಲ, ಇಲಿ ಹಿಡಿಯೋಕೆ ಏಸು ಮಂದಿ ಹೋಗಿದ್ರು ಅನ್ನೋದು ಹೇಳ್ತಾರೆ. ಅದಕ್ಕೆ ಇವು ಯಾವುದು ಕೂಡ ನಂಬಿಕೆಗೆ, ಸತ್ಯಕ್ಕೆ ದೂರವಾದವು.